ಒಂದೂರಲ್ಲಿ ರಾಮಯ್ಯ ಮತ್ತೆ ಸೀತಾ ಅಂತ ಗಂಡ ಹೆಂಡತಿ ಇದ್ರು. ಅವ್ರತ್ರ ಒಂದು ಹಸು ಇತ್ತು. ಅವ್ರು ಇದರ ಹೆಸರು ಪ್ರೀತಿಯಿಂದ ಗೌರಿ ಅಂತ ಇಟ್ಟಿದ್ರು ಮತ್ತೆ ತುಂಬಾ ಪ್ರೀತಿಯಿಂದ ಅದನ್ನ ನೋಡ್ಕೋತಿದ್ರು. ಬೆಳಗ್ಗಾಗತ್ತೋ ಇಲ್ವೋ ಗಂಡ ಹೆಂಡತಿ ಇಬ್ರು ಗೌರಿಯ ಬಳಿ ಹೋಗ್ಬಿಡ್ತಿದ್ರು. ಅವರು ಗೌರಿ ಹತ್ರ ಹಾಲ್ ಕರ್ಕೊಂಡು ಸಗಣಿ ಕೂಡ ತಗೋತಿದ್ರು. ಅದು ಮಾತ್ರ ಅಲ್ಲ, ಗೌರಿ ಇರುವ ಜಾಗ ಎಲ್ಲ ತುಂಬಾ ಕ್ಲೀನ್ ಆಗಿ ಇಟ್ಕೋತಿದ್ರು. ಇದನ್ನೆಲ್ಲ ಅವರು ದಿನ ತುಂಬಾ ಪ್ರೀತಿಯಿಂದ ಮಾಡ್ತಿದ್ರು. ನಮ್ಮ ಗೌರಿ ನಮ್ಗೆ ದೇವರು ರೀ.
ಹಾಂ ಸೀತಾ, ಗೌರಿ ಇಲ್ಲ ಅಂದಿದ್ರೆ ನಮ್ಮ ಕಂಡೀಷನ್ನೇ ಬೇರೆ ರೀತಿ ಇರ್ತಿತ್ತು ಅಲ್ವಾ?
ರಾಮಯ್ಯನ ಬಳಿ ಒಂದು ನೆಲವಿತ್ತು. ಅದ್ರಲ್ಲಿ ಗೌರಿಗೋಸ್ಕರ ಹುಲ್ಲು ಬೆಳೆಸ್ತಿದ್ದ. ಆ ಹುಲ್ಲು ಬೆಳೆದು ದೊಡ್ಡದಾದ್ಮೇಲೆ ಗೌರಿಗೆ ಕಿತ್ಕೊಂಡು ಹಾಕ್ತಿದ್ದ. ಗೌರಿ ಚೆನ್ನಾಗಿರೋ ಹುಲ್ಲು ತಿನ್ನುವ ಕಾರಣದಿಂದ ತುಂಬಾ ಆರೋಗ್ಯವಾದ ಹಾಲು ಕೊಡ್ತಿತ್ತು. ಅವನು ಆ ಹಾಲನ್ನು ಮಾರಿ ದುಡ್ಡು ಸಂಪಾದನೆ ಮಾಡ್ತಿದ್ದ. ಅವರ ಹೆಂಡತಿ ಗೌರಿಯ ಸಗಣಿ ಮಾರಿ ದುಡ್ಡು ಸಂಪಾದನೆ ಮಾಡ್ತಿದ್ಲು. ಇದೇ ಅವರ ದಿನನಿತ್ಯ ಕೆಲಸವಾಗಿತ್ತು. ಅವ್ರ ಊರಲ್ಲಿ ಹಾಲು ಮತ್ತೆ ಸಗಣಿ ಮಾರಿ ಅದ್ರಲ್ಲಿ ಬರೋ ದುಡ್ಡಲ್ಲಿ ಅವ್ರಿಗೆ ಬೇಕಾಗಿರೋ ರೇಷನ್ ಎಲ್ಲ ತಗೋತಿದ್ರು.